ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಬ್ಯಾಟರ್ಗಳ ಹೊಡಿಬಡಿ ಆರ್ಭಟದಿಂದ ಸದ್ದು ಮಾಡಿದ ಐಪಿಎಲ್ 17 ಟೂರ್ನಿಯ ಫೈನಲ್ ಪಂದ್ಯ ಮಾತ್ರ ಬೌಲರ್ಗಳ ಸಾಹಸಕ್ಕೆ ಸಾಕ್ಷಿಯಾಯಿತು. ಈ ಮೂಲಕ ಸಹಜ ನ್ಯಾಯದ ಪಾಲನೆಯಾಯಿತು. ವಿಧ್ವಂಸಕ ಬ್ಯಾಟಿಂಗ್ ಹಾಗೂ ವಿಶ್ವಕಪ್ ವಿಜೇತ ಆಸೀಸ್ ತಂಡದ ನಾಯಕ ಪ್ಯಾಟ್ ಕಮಿನ್ಸ್ ನಾಯಕತ್ವದಿಂದ ಬಲಾಢ್ಯವೆನಿಸಿದ್ದ ಸನ್ರೈಸರ್ಸ್ ಹೈದರಾಬಾದ್ ಭಾನುವಾರ ಕೋಲ್ಕತಾ ನೈಟ್ ರೈಡರ್ಸ್ ಬೌಲಿಂಗ್ ಎದುರು ಕಂಗಾಲಾಗಿ ಐಪಿಎಲ್ ಫೈನಲ್ಗಳ ಇತಿಹಾಸದಲ್ಲೇ ದಾರುಣ ಸೋಲು ಅನುಭವಿಸಿತು. ನಟ ಶಾರುಖ್ ಖಾನ್ ಮಾಲೀಕತ್ವ ಹಾಗೂ ಎರಡು ಬಾರಿಯ ವಿಶ್ವ ಚಾಂಪಿಯನ್ ಗೌತಮ್ ಗಂಭೀರ್ ಮಾರ್ಗದರ್ಶನದ ಕೆಕೆಆರ್ ಮೂರನೇ ಬಾರಿ ಐಪಿಎಲ್ ಕಿರೀಟ ಗೆದ್ದ ಸಾಧನೆ ಮಾಡಿತು. ಐಪಿಎಲ್ ಫೈನಲ್ನ ಕಂಪ್ಲೀಟ್ ಡೀಟೇಲ್ಗೆ ವಿಜಯವಾಣಿ ಓದಿ. ಲೋಕಸಭೆ ಚುನಾವಣೆ ಬಳಿಕ ಎದುರಾದ ಪರಿಷತ್ ಶಿಕ್ಷಕರ ಪದವೀಧರ ಕ್ಷೇತ್ರಗಳ ಚುನಾವಣೆಗೆ ಓಡಾಡಿ ನಿಟ್ಟುಸಿರು ಬಿಟ್ಟಿದ್ದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರಿಗೆ ವಿಧಾನಸಭೆಯಿಂದ ವಿಧಾನ ಪರಿಷತ್ನ 11 ಸದಸ್ಯ ಸ್ಥಾನಗಳಿಗೆ ನಿಗದಿಯಾಗಿರುವ ಚುನಾವಣೆ ತಲೆಬೇನೆ ತರಿಸಿದೆ. ಬಿಡುವಿಲ್ಲದ ಚುನಾವಣಾ ಚಟುವಟಿಕೆ, ಕೈತುಂಬ ಕೆಲಸವನ್ನ ಮೈಗಂಟಿಸಿಕೊಂಡು ಓಡಾಡುತ್ತಿರುವ ನಾಯಕರು ಪ್ರತಿಯೊಂದನ್ನು ಅಳೆದು ತೂಗಿ ನಿರ್ಧರಿಸಬೇಕಾದ ಸಂಕಷ್ಟಕ್ಕೀಡಾಗಿದ್ದಾರೆ. ಈ ಸುದ್ದಿಗಾಗಿ ಮುಖಪುಟ ನೋಡಿ. ಭೀಕರ ಬರವನ್ನು ಮಹಾರಾಷ್ಟ್ರ ರಾಜಕೀಯ ತೆವಲಿಗೆ ಬಳಸಿಕೊಳ್ತಿದೆ. ತನ್ನ ಬ್ಯಾರೇಜ್ ಮೂಲಕ ಕರ್ನಾಟಕದ 3 ಜಿಲ್ಲೆಗಳಿಗೆ ಹರಿಯುತ್ತಿದ್ದ ಕೃಷ್ಣಾ ನದಿ ನೀರಿಗೆ ತಡೆ ಒಡ್ಡಿದೆ. ರಾಜಾಪುರ ಬ್ಯಾರೇಜ್ ಬಳಿ ಇಬ್ಬರು ಪೊಲೀಸರು ಹಾಗೂ ಇಬ್ಬರು ನೀರಾವರಿ ಇಲಾಖೆ ಸಿಬ್ಬಂದಿಯನ್ನ ಕಾವಲು ಹಾಕಿ ಕನ್ನಡಿಗರನ್ನ ಕೆರಳಿಸಿದೆ. ಈ ವಿಕೃತಕ್ಕೆ ಕರ್ನಾಟಕದ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿಗಾಗಿ ಮುಖಪುಟ ನೋಡಿ. ರಾಜ್ಯದಲ್ಲಿ ಅಪಘಾತಗಳ ಸರಣಿ ಮುಂದುವರೆದಿದೆ. ಭಾನುವಾರ ಬೆಳಗ್ಗೆ ಹಾಸನ ಬಳಿಕ ಕಾರು ಹಾಗೂ ಲಾರಿ ನಡುವೆ ಸಂಭವಿಸಿದ ಅಪಘಾತದಲ್ಲಿ 6 ಮಂದಿ ಸಾವನ್ನಪ್ಪಿದ್ದಾರೆ. ಅದರೊಂದಿಗೆ 24 ಗಂಟೆಗಳ ಅವಧಿಯಲ್ಲಿ ಸಾವನ್ನಪ್ಪಿರುವ ಸಂಖ್ಯೆ 51ಕ್ಕೆ ಏರಿಕೆಯಾಗಿದೆ. ಈ ಸುದ್ದಿಗಾಗಿ ವಿಜಯವಾಣಿ ಓದಿ. ಕುಡಿಯುವ ನೀರು ಬೆಳೆಗಳಿಗೆ ಬರ ಬಂದರೂ ದಾವಣಗೆರೆಯ ಹೂ ಬೆಳೆಗೆ ಮಾತ್ರ ಬರ ಇಲ್ಲ. ಸಾವಿರಾರು ಹೂವಾಡಿಗರು ಪುಷ್ಪೋದ್ಯಮದಿಂದ ಬದುಕು ಕಟ್ಟಿಕೊಂಡಿದ್ದಾರೆ. ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿರುವ ದಾವಣಗೆರೆಯಲ್ಲಿ ಹೂ ಬೆಳೆಯ ಇಳುವರಿ ಸೊರಗಿದ್ದು ಹೊರ ಜಿಲ್ಲೆಗಳಿಗೆ ಆವಕ ಹೆಚ್ಚಿದೆ. ಅಷ್ಟಕ್ಕೂ ಈ ಮಾರುಕಟ್ಟೆಯ ವಿಶೇಷತೆ ಏನು? ಈ ಸುದ್ದಿಗೆ ಚಿಂತನ ಪುಟ ನೋಡಿ. ನಟಿ ಆಶಿಕಾ ರಂಗನಾಥ್ ಟಾಲಿವುಡ್ನಲ್ಲಿ ಬ್ಯುಸಿಯಾಗಿದ್ದಾರೆ. 2022ರಲ್ಲಿ ಅಮಿಗೋಸ್ ಚಿತ್ರದ ಮೂಲಕ ನಂದಮೂರಿ ಕಲ್ಯಾಣ್ ರಾಮ್ಗೆ ನಾಯಕಿಯಾಗಿ ಅವರು ತೆಲುಗು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಈ ವರ್ಷ ನಾಗಾರ್ಜುನಗೆ ಜೋಡಿಯಾಗಿ ನಾ ಸಾಮಿರಂಗ ಚಿತ್ರದಲ್ಲಿ ಮಿಂಚಿದ್ರು. ಅದರ ಬೆನ್ನಲ್ಲೇ ಮೆಗಾಸ್ಟಾರ್ ಚಿರಂಜೀವಿ ನಾಯಕರಾಗಿರುವ ವಿಶ್ವಂಭರ ಚಿತ್ರಕ್ಕೂ ಪ್ರಮುಖ ಪಾತ್ರಕ್ಕೆ ಆಶಿಕಾ ಆಯ್ಕೆಯಾಗಿದ್ದಾರೆ. ಈ ಸುದ್ದಿಗಾಗಿ ಉಲ್ಲಾಸಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.